ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೊಡ್ತೀನಿ. ಸೊ ಮೊನ್ನೆ ಧಾರವಾಡ ಜಿಲ್ಲೆಯಲ್ಲಿ ಪೂರ್ವ ಸಿದ್ಧತಾ ಪರೀಕ್ಷೆ ನಡೀತು. ಅದರ ಪ್ರಶ್ನೆ ಪತ್ರಿಕೆಯನ್ನು ಸಂಪೂರ್ಣ ಕಿ ಎಸ್ ಕೀ ಉತ್ತರಗಳೊಂದಿಗೆ ಕೊಡ್ತೀನಿ. ಈ ಕ್ವಶನ್ ಪೇಪರ್ ನಾಳೆ ನಡೀತಕ್ಕಂಥ ಅಥವಾ ಮುಂದೆ ನಡೀತಕ್ಕಂಥ ಪೂರ್ವ ಸಿದ್ಧತೆ ವಾರ್ಷಿಕ ಪರೀಕ್ಷೆಗೆ ತುಂಬಾ ಇಂಪಾರ್ಟೆಂಟ್ ಆಗ್ತದೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಭಾಳಷ್ಟು ಮೋಟಿವೇಶನ್ ಆಗ್ತದೆ. ಗಣಿತದಲ್ಲಿ ಸುಮಾರು ವಿಡಿಯೋಗಳನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಇದ್ದಾವೆ. ನೀವು ಜಸ್ಟ್ ನಮ್ಮ ಚಾನಲ್ನಲ್ಲಿ S S L C maths passing and scoring package ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೋದರೆ ಗಣಿತದ ಎಲ್ಲ ವಿಷಯದ ವಿಡಿಯೋಗಳು ಸಿಗ್ತವೆ. ಅದೇ ಥರದ ಬೇರೆ ವಿಷಯದ ವಿಡಿಯೋಗಳು, ಪಾಸಿಂಗ್ ವಿಡಿಯೋ, ಸ್ಕೋರಿಂಗ್ ವಿಡಿಯೋ ಎಲ್ಲವೂ ಕೂಡ ನಿಮಗಾಗಿದ್ದಾವೆ. ಜಸ್ಟ್ ಅದನ್ನು ಹೋಗಿ ಯೂಸನ್ನು ತಗೊಳ್ರಿ. ಫಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅಭಾಗಲಬ್ಧ ಸಂಖ್ಯೆ ಅಂತ ಕೇಳಿದ್ದಾರೆ. ರೂಟ್ ಸೆವೆನ್, ರೂಟ್ ಹದಿನಾರು, ರೂಟ್ ನಾಲ್ಕು, ರೂಟ್ ನಲವತ್ತೊಂಬತ್ತು. So the right answer root seven ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ ಕೊಟ್ಟಿರುವ ನಕ್ಷೆಯಲ್ಲಿ y is equal to p of x ಒಂದು ಬಹುಪದೋಕ್ತಿಯನ್ನು ಸೂಚಿಸ್ತದೆ. ಅದರ ಶೂನ್ಯತೆಗಳ ಸಂಖ್ಯೆ ಕೇಳಿದ್ದಾರೆ. ಎಷ್ಟು ಕಡೆ ದಾಟಿ ಹೋಗಿದೆ ಅಂತ ಕೇಳಿದರೆ ಅದು ಎರಡು ಕಡೆ ದಾಟಿದೆ. It means ಎರಡು ಅಂತಕ್ಕಂಥದ್ದು. ಇಲ್ಲಿ ಒಂದು ಕಡೆ ಹೋಗಿದೆ, ಇಲ್ಲಿ ಒಂದು ಕಡೆ. ಸೊ ಶೂನ್ಯತೆಗಳ ಸಂಖ್ಯೆ ಎರಡು ಅಂತ ಬರ್ತದೆ. ಪ್ರಶ್ನೆ ಮೂರು, ಜೋಡಿ ಸಮೀಕರಣಗಳಾದ a one x plus b one y plus c one is equal to zero, a two x plus b two y plus c two is equal to zero ಅನುಪಾತ a one divided by a two is not equal to b one divided by b two ಆದರೆ ಪರಿಹಾರ ಹೊಂದಿರುವ ಸಂಖ್ಯೆಗಳನ್ನು ಕೇಳಿದರೆ ಅದು ಒಂದು ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ನಾಲ್ಕು, ವರ್ಗ ಸಮೀಕರಣದ ಆದರ್ಶ ರೂಪವನ್ನು ಕೇಳಿದರು. ಅದರಲ್ಲಿ a x square plus b x plus c is equal to zero ಅಂತಕ್ಕಂಥದ್ದು ಸಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ ನಾಲ್ಕು, ಮೂಲ ಬಿಂದುವಿನಿಂದ ಪಿ ಮೂರು ನಾಲ್ಕಕ್ಕೆ ಇರುವ ದೂರ ಕೇಳಿದರು. ಸೊ ಮೂಲ ಬಿಂದುವಿನಿಂದ ಪಿ ಮೂರು ನಾಲ್ಕಕ್ಕೆ ಇರತಕ್ಕಂಥ ದೂರ ಅಂದರೆ ಅದು ಐದು ಮಾನ ಅಂತಕ್ಕಂಥದ್ದು ರೈಟ್ ಆನ್ಸರ್. ಮುಂದಿನ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ a n is equal to two n plus two ರೂಪದಲ್ಲಿದ್ದರೆ ಆರನೇ ಪದ ಕೇಳಿದ್ರು. ಎನ್ ಇದೆಯಲ್ಲ ಅಲ್ಲಿ ಆರ ಕೊಡ್ರಿ, ಮೂರು ಆರ್ಲ ಹದಿನೆಂಟು, ಹದಿನೆಂಟರಲ್ಲಿ ಎರಡು ಕೂಡಿಸಿದ್ರೆ ಇಪ್ಪತ್ತು. ಸೊ ಸಿ ಇಪ್ಪತ್ತು ಅನ್ನೋದು ಉತ್ತರ ಬರ್ತದೆ. ಎರಡನೇ ಪ್ರಶ್ನೆ, ಒಂದು ಯಾದೃಚ್ಛಿಕ ಘಟನೆಯ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆ ಮೊತ್ತ ಕೇಳಿದ್ದಾರೆ. ಸೊ ಅದರ ಬೆಲೆ ಎಷ್ಟಪ್ಪ ಅಂದರೆ ಒಂದು ಅಂತಕ್ಕಂಥದ್ದು ಉತ್ತರ. ಮುಂದಿನ ಪ್ರಶ್ನೆ, ಈ ಚಿತ್ರ ಕೊಟ್ಟಿದ್ದಾರೆ. ಚಿತ್ರದಲ್ಲಿ ಓ ವೃತ್ತ ಕೇಂದ್ರಕ್ಕೆ A P, P B, B C, D ಸಿಗಳು ಸ್ಪರ್ಶಕಗಳು. A P is equal to ಮೂರು centimetre, D C is equal to ಐದು ಸೆಂಟಿಮೀಟರ್. ಆದರೆ ಈ ಪಿ ಸಿಯ ಉದ್ದವನ್ನು ಕೇಳಿದ್ರು. ಸೊ ಪಿ ಸಿಯ ಉದ್ದ ಎಷ್ಟು ಬರ್ತದಪ್ಪ ಅಂತಂದರೆ ಎಂಟು ಸಿ ಎಂ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಹೋಗೋಣ ಒಂದಂಕದ ಪ್ರಶ್ನೆ. ನೂರ ಇಪ್ಪತ್ತನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಗಳನ್ನಾಗಿ ವ್ಯಕ್ತಪಡಿಸಿ ಅಂತ ಕೇಳಿದ್ದಾರೆ. ಸಿಂಪಲ್ ಆಗಿ ಒನ್ ಟ್ವೆಂಟಿಯನ್ನು ನೀವೇನು ಮಾಡ್ತಾ ಹೋಗ್ತೀರಿ, ಗುಣಿಸ್ತಾ ಹೋಗ್ತೀರಿ. ಸೊ ಎರಡರ ಘಾತ ಮೂರು ಇಂಟು ಮೂರು ಇಂಟು ಐದು ಅಂತಕ್ಕಂಥದ್ದು ಬರ್ತದೆ. ಪ್ರಾಕ್ಟೀಸ್ ಮಾಡ್ಕೊಂಡೋಗಿ, ಇದೇ ಥರದ ಲೆಕ್ಕಗಳು ನಿಮ್ಮ ಎಕ್ಸಾಮಲ್ಲಿ ಇರ್ತಾವೆ. ಇನ್ನು p of x is equal to five x square minus three x cube plus ten x minus eight ಈ ವರ್ಗ ಪ ಬಹುಪದೋಕ್ತಿಯ ಮಹತ್ತಮ ಘಾತ. ಕೊಟ್ಟ ಘಾತಗಳಲ್ಲಿ ದೊಡ್ಡದು ಯಾವುದಪ್ಪ ಅಂದರೆ ಮೂರು ಅಂತ ಇದೆ. ಸೊ ಮೂರೇ ಅದರ ಮಹತ್ತಮ ಘಾತ ಬರೀಬೇಕು. ಮುಂದಿನ ಪ್ರಶ್ನೆ, ಕೋನ ಎ ಒ ಬಿಯ ಅಳತೆಯನ್ನು ಕಂಡುಹಿಡಿಯಲಿಕ್ಕೆ ಕೇಳಿದರೆ ಕೋನ ಓ ಎ ಬಿ ಇದರ ಅಳತೆಗಳನ್ನು ಓ ಎ ಎ ಒ ಬಿ ಇದೆ, ಅದು ಎ ಒ ಬಿ ಅಳತೆ ಕೇಳಿದರೆ ಇದು ಅರವತ್ತು ಡಿಗ್ರಿ ಇದೆ ಅಂತ ಹೇಳಿದ್ದಾರೆ. ಸೊ ಎಷ್ಟು ಬರ್ತದಪ್ಪ ಅಂದ್ರೆ ಅದು ಒಂದು ನೂರ ಇಪ್ಪತ್ತು ಡಿಗ್ರಿ ಅಂತಕ್ಕಂಥದ್ದು ಉತ್ತರ ಬರಬೇಕು. ಮುಂದಿನ ಪ್ರಶ್ನೆ ಹನ್ನೆರಡು, x square minus nine is equal to zero ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಇದನ್ನು ಬರ್ಕೊಡ್ರಿ, x square minus nine is equal to zero, x square minus nine is equal to zero. So x square plus ಈ ಕಡೆ ಮೈನಸ್ ಹೋದರೆ ಪ್ಲಸ್ ನೈನ್ ಬರ್ತದೆ. So x is equal to root nine, so x is equal to plus or minus three ಇದೆ ಅದರ ಮೂಲಗಳು ಅಂತಕ್ಕಂಥದ್ದು ಉತ್ತರ. ವೆರಿ ಇಂಪಾರ್ಟೆಂಟ್, ಮೂಲ ಸಮಾನುಪಾತದ ಪ್ರಮೇಯವನ್ನು ಬರಲಿಕ್ಕೆ ಕೇಳ್ತಾರೆ ಒನ್ ಮಾರ್ಕ್ಸಿಗೆ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಎಳೆದ ಸಮಾಂತರ ಸರಳ ರೇಖೆಯ ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿನೇ ವಿಭಾಗಿಸ್ತದೆ. ಮುಂದಿಂದು ಕೇಂದ್ರೀಯ ಪ್ರವೃತ್ತಿ ಅಳತೆಗಳಾದ ಸರಾಸರಿ, ಮಧ್ಯಾಂಕ, ಬಹುಲಕಗಳ ನಡುವಿನ ಸಂಬಂಧ ಇದಂತೂ ಕೂಡ ಫಿಕ್ಸ್ ಬರ್ತಾ ಇದೆ. ಮೂರು ಮಧ್ಯಾಂಕ is equal to ಬಹುಲಕ ಪ್ಲಸ್ ಎರಡು ಸರಾಸರಿ ಅನ್ನೋದು ಉತ್ತರ. ಇನ್ನು ಇದರದ ಕಾಸೆಕ್ ಎ ಬೆಲೆಗಳನ್ನು ಕೇಳಿದ್ದಾರೆ. ಸೊ ಅದರ ಬೆಲೆ ಎಷ್ಟಾಗ್ತದಪ್ಪ ಅಂದ್ರೆ three divided by five, cosec is equal to five divided by three ಆಗ್ತದೆ ಅಂತ. Sine A three divided five plus cosec ಅಂದರೆ ಫೈವ್ ಡಿವೈಡೆಡ್ ಬೈ ತ್ರೀ ಅಂತ ಆಗ್ತದೆ. ಇನ್ನು ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಲಂಬ ಬಿ ಸಿ ಮತ್ತು A D is equal to ಮೂರು ಸೆಂಟಿಮೀಟರ್, ಬಿ ಸಿ ಆರು ಸೆಂಟಿಮೀಟರ್, ಸಿ ಇ ಮೂರು ಸೆಂಟಿಮೀಟರ್ ಆದ್ರೆ ಎ ಇಯ ಉದ್ದವನ್ನು ಕೇಳಿದ್ದಾರೆ. ಸೊ ಇದನ್ನು ಏನು ಮಾಡಬೇಕು? ಥೇಲ್ಸನ ಪ್ರಮೇಯದ ಪ್ರಕಾರ ಬಿಡಿಸಬೇಕು. A D divided by D B is equal to A V A E divided by A C, ಮೂರು ಭಾಗಿಸು ಆರು divided by A E divided by E C. So ಇಲ್ಲಿ ಒಂದೆರಡಲ ಎರಡು ಬರ್ತದೆ. ಸೊ ಟೋಟಲ್ ಎಷ್ಟು ಬರ್ತದಪ್ಪ ಅಂದ್ರೆ one point five A E ಅಂತಕ್ಕಂಥದ್ದು ಬರ್ತದೆ. One point five centimetre is the right answer. ಮುಂದಿನ ಪ್ರಶ್ನೆ ಟೂ ಮಾರ್ಕ್ಸ್. ವರ್ಜಿಸುವ ವಿಧಾನದಿಂದ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಲಿಕ್ಕೆ ಕೇಳಿದಾರ. X plus y is equal to eight, x minus y is equal to two. Simple ಆಗಿ ಬರ್ಕೊಡ್ರಿ ಫಸ್ಟ್ ಅದನ್ನು. X plus y is equal to eight ಮೊದಲ ಸಮೀಕರಣ, x minus y is equal to two ಎರಡನೇ ಸಮೀಕರಣ. ಸಮೀಕರಣ ಒಂದನ್ನು ಎರಡರಲ್ಲಿ ಕೂಡಿದಾಗ ಅಂತ ಬರೀಬೇಕು. ಸೊ ಕೂಡಿಸಿದಾಗ ಇ ಎಕ್ಸ್ ಇ ಎಕ್ಸ್ ಹೋದರೆ ಎರಡು ಎಕ್ಸ್ ಹತ್ತು ಉಳಿತದೆ. ಎಕ್ಸ್ ಏನಾಗ್ತದೆ? ಹತ್ತು ಭಾಗಿಸು ಎರಡು ಬರ್ತದೆ. ಅವಾಗ ಎಕ್ಸ್ನ ಬೆಲೆ ಐದು. ಈ ಎಕ್ಸ್ನ ಬೆಲೆಯನ್ನು ಏನು ಮಾಡಬೇಕು? ಒಂದರಲ್ಲಿ ಹಾಕಬೇಕು. ಒಂದರದ್ದು ಏನಿತ್ತು? X plus y is equal to eight ಅದ. ಎಕ್ಸ್ ಬೆಲೆ ಐದು ಹಾಕ್ತೀವಿ, ಐದು y plus eight. So y ಕಡೆ ಬರ್ತಾರೆ, ಐದು ಹೋದರೆ ಮೈನಸ್ ಆಗ್ತದೆ, ವೈ ಬೆಲೆ ಮೂರು ಬರ್ತದೆ. ಸೊ ಈ ಥರನಾಗಿರ್ತಕ್ಕಂಥದ್ದು ಲೆಕ್ಕ ಚೆನ್ನಾಗಿ ಬಿಡಿಸ್ರಿ, ಎರಡು ಅಂಕ ಫಿಕ್ಸ್ ಆಗಿ ತಗೋತೀರಿ. ಇನ್ನು x square minus four x minus sixty is equal to zero ವರ್ಗ ಸಮೀಕರಣವನ್ನು ಅಪವರ್ತಿಸ್ರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಏನು ಮಾಡಬೇಕು? First two x square plus x plus four is equal to zero, ಇದು a x square plus b x plus c ರೂಪದಲ್ಲಿದೆ. ಆಗ ಎ ಎರಡು ಬಿ ಒಂದು ಸಿ ನಾಲ್ಕು ಅಂತ ಬರ್ತದೆ. ಶೋಧಕ b square minus four a c. ಅವಾಗ ಇದೇನು ಬರಿಬೋದು? ವಾಸ್ತವ ಮೂಲಗಳನ್ನು ಹೊಂದಿರೋದಿಲ್ಲ ಅಂತ ಬರೆದ್ರೆ ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ರೈಟ್ ಆಗ್ತದೆ. ಮುಂದಿಂದು ಸೊ ಇದನ್ನು ಬಿಡಿಸಿಲ್ಲ, ಈ ಲೆಕ್ಕ ಬಿಡಿಸಿದ್ದಾರೆ, ನೆನಪಿರಲಿ. ಇನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಲಿಕ್ಕೆ ಕೇಳಿದ್ರು ಐದು ಎಂಟು ಹನ್ನೊಂದು ಇಪ್ಪತ್ತನೇ ಪದ, ವೆರಿ ಮೋಸ್ಟ್ ಇಂಪಾರ್ಟೆಂಟ್, ಕಲ್ಕೊಡ್ರಿ, ಭಾಳ ಈಸಿ ಅದ. ಐದು ಎಂಟು ಹನ್ನೊಂದು ಮೊದಲ ಪದ ಐದಾಗಿರ್ತದ, ಆಮೇಲೆ ವ್ಯತ್ಯಾಸ ಎಂಟರಲ್ಲಿ ಐದು ಕಳೆದ್ರೆ ಮೂರಾಗಿರ್ತದ. ಎನ್ ಇಪ್ಪತ್ತು ಕಂಡುಹಿಡಬೇಕು, ಎ ಎನ್ ಕಂಡುಹಿಡಬೇಕು. ಸೂತ್ರ a n is equal to a plus n minus one d, ಬೆಲೆ ತುಂಬ್ರಿ, ಎ ಐದದ, ಎನ್ ಇಪ್ಪತ್ತದ, ಡಿ ಮೂರದ. ಸೊ ಒಟ್ಟು ಎಷ್ಟು ಬಂತು? ಅರವತ್ತೆರಡು. ಅಂದ್ರೆ ಎ ಟ್ವೆಂಟ್ ಅಂದ್ರೆ ಎಂಥ ಟರ್ಮ್ ಅಂತ ಕೇಳ್ತಾರೆ. ಇಪ್ಪತ್ತನೇ ಪದಗಳ ಮೊತ್ತ ಅರವತ್ತೆರಡೇ ಆಗಿರ್ತದೆ.
ಇನ್ನು ಮುಂದಿಂದು ಮೂರು ಒಂದು ಸೊನ್ನೆ ವೈ ಬಿಂದುಗಳನ್ನು ಸೇರಿಸೋ ರೇಖಾಖಂಡದ ದೂರ ಐದು ಮಾನಗಳಾದರೆ ವೈನ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. ಸೊ ದೂರದ ಸೂತ್ರಗಳನ್ನು ಹಾಕಬೇಕು. X two X one whole square plus Y two Y one whole square. So ಅವಾಗೆಲ್ಲ ಇಲ್ಲಿ ದೂರ ಸೂತ್ರಗಳನ್ನು ಹಾಕಿದಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಇಷ್ಟು ಉತ್ತರ ಇಲ್ಲಿ ನಮಗೆ ಸಿಗ್ತದೆ. ಸೊ ಟೋಟಲ್ ಆಗಿರ್ತಕ್ಕಂಥ ಉತ್ತರ ಎಷ್ಟಿತ್ತು? Root three minus three Y ಅಂತಕ್ಕಂಥದ್ದು ಬರ್ತದೆ. ಇದು ಅದರ ಲೆಕ್ಕ ಇತ್ತು. ಇಪ್ಪತ್ತೊಂದರಲ್ಲಿ P of X is equal to two x square minus three x plus k ಈ ಬಹುಪದೋಕ್ತಿಯ ಶೂನ್ಯತೆ ಗಣ ಗುಣಲಬ್ಧ ಮೂರು ಆದರೆ ಕೆನ ಬೆಲೆಗಳನ್ನು ಕಂಡುಹಿಡಿಲಿಕ್ಕೆ ಕೇಳಿದರು. ಇದು ಇಂಪಾರ್ಟೆಂಟ್ ಇದೆ. ಸೊ ಅವಾಗ ಇಲ್ಲಿ ಬರಿಬೇಕು P of x is equal to two x square minus three y plus k. ಇಲ್ಲಿ ಎ ಎರಡು, ಬಿ ಮೈನಸ್ ಮೂರು, ಸಿ ನಾಲ್ಕು ಶೂನ್ಯತೆಗಳ ಗುಣಲಬ್ಧಗಳನ್ನು ಕಂಡುಹಿಡಿತಕ್ಕಂಥ ಸೂತ್ರ ಇದೆ. ಸೊ ಅವಾಗ ಕೆ is equal to ಆರು ಅಂತಕ್ಕಂಥದ್ದು ಬರ್ತದೆ. ವೆರಿ ಈಸಿಯಾಗಿ ನೀವು ಇದನ್ನು ಬಿಡಿಸ್ಬೋದು. ಇನ್ನು ಎಸ್ ಇಲ್ಲಿ ಟ್ರಿಗ್ನೋಮೆಟ್ರಿ ಮೇಲೆ ಒಂದು ಲೆಕ್ಕದ ಬೆಲೆಗಳನ್ನು ಕಂಡುಹಿಡಿಲಿಕ್ಕೆ ಆಲ್ರೆಡಿ ಇಲ್ಲಿ ಬಿಡಿಸಿದ್ದಾರೆ. ಪೈಥಾಗೋರಸದ ಪ್ರಮೇಯ ಅಂತ ಹಾಕಿದ್ದಾರೆ. A C square plus A B square plus B C square root five ಬರ್ತದೆ. ಸೊ ಇಷ್ಟು ಉತ್ತರ ಇತ್ತು. ಸೊ ಇದನ್ನು ಕೂಡ ನೋಡ್ಕೊಡ್ರಿ, ಕಲ್ಕೊಡ್ರಿ, ನಾಳೆ ಬಂದರೆ ಬರ್ಬೋದು. ಮುಂದಿನ ಪ್ರಶ್ನೆ, ಒಂದು ಘನದ ಘನಮೂಲ ಅರವತ್ನಾಲ್ಕು ಘನ ಸೆಂಟಿಮೀಟರ್, ಈ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಕೆಲವೇ ಕೆಲವು ಲೆಕ್ಕಗಳನ್ನು ಬಿಡಿಸಿದ್ದಾರೆ. ಸೊ ಇದನ್ನು ಬಿಡಿಸಿದವ್ರಿಗೂ ಕೂಡ thanks. ಒಂದು ಘನದ ಘನಮೂಲ A cube A cube is equal to sixty four, ಅದನ್ನು A is equal to three root sixty four ಬರೀಬೋದು. A is equal to four ಆಗ್ತದೆ. ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಆರು ಎ ಸ್ಕ್ವೇರ್. ಸೊ ಅವಾಗ ತೊಂಬತ್ತಾರು ಸಿ ಎಂ ಸ್ಕ್ವೇರ್ ಅಂತ ಬರ್ತದೆ. ಇನ್ನು ಇನ್ನೊಂದು ಲೆಕ್ಕ ಇದೆ. ಒಂದು ನೇರ ವೃತ್ತಪಾದ ಸಿಲಿಂಡರಿನ ಪಾದದ ತ್ರಿಜ್ಯ ಏಳು ಸೆಂಟಿಮೀಟರ್, ಅದರ ಎತ್ತರ ಹತ್ತು ಸೆಂಟಿಮೀಟರ್ ಆದ್ರೆ ಸಿಲಿಂಡರಿನ ಘನಫಲಗಳನ್ನು ಕೇಳಿದ್ದಾರೆ. ಸೊ ಸಿಲಿಂಡರಿನ ಘನಫಲದ ಸೂತ್ರ ಗೊತ್ತದ, two pi r h plus r ಅಂತ ಇದೆ. ತ್ರಿಜ್ಯ ಏಳದ, ಎತ್ತರ ಆರದ, ಅದರಲ್ಲಿ ಹಾಕ್ತೀವಿ ಏಳ್ನೂರ ನಲವತ್ತೆಂಟು ಸಿ ಎಂ ಸ್ಕ್ವೇರ್ ಅಂತ ಬರ್ತದೆ. ವೆರಿ ಸಿಂಪಲ್, ನಿಮಗೆ ಸಿಲಿಂಡರ್ನ ಘನಫಲದ ಸೂತ್ರ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ ಒಂದು ಭಾಗಿಸು ನಾಲ್ಕು ಮತ್ತು ಮೈನಸ್ ಒಂದು ಹೊಂದಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಲಿಕ್ಕೆ ಕೇಳಿದರು. ಸೊ ಅದನ್ನು ಈ ತರನಾಗಿ ಬರಿಬೋದು. ಗುಣಲಬ್ಧ ಒಂದು, ಮೊತ್ತ ಒಂದು ಭಾಗಿಸು ನಾಲ್ಕು, ವರ್ಗ ಸಮೀಕರಣದ ಸೂತ್ರಗಳನ್ನು ಹಾಕ್ತೀವಿ. ಆವಾಗ ಅದರ ವರ್ಗ ಸಮೀಕರಣ ಏನು ಬರಬೇಕಪ್ಪ ಅಂದ್ರೆ four x square minus x minus four ಅಂತಕ್ಕಂಥದ್ದು ಬರಬೇಕು. ಸೊ ಇದು ಉತ್ತರ ಬಂದರೆ ನಿಮ್ಮದು ಲೆಕ್ಕ ಕಂಪ್ಲೀಟ್ ಆಗ್ತದೆ. ಇಷ್ಟು ನಾನು ಟೂ ಮಾರ್ಕ್ಸ್ ಎಲ್ಲ ಕೊಟ್ಟಿದ್ದೆ. ತ್ರೀ ಮಾರ್ಕ್ಸನ್ನು ಸ್ವಲ್ಪ ಚೆನ್ನಾಗಿ ಬಿಡಿಸಿ. ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಇದೆ. ವಯಸ್ಸಿನ ಕಂಡುಹಿಡಿ ಮೇಲೆ ಒಂದು ಪ್ರಶ್ನೆ ಇದೆ. ಸೈನ್ ಟೀಟಾ ಮೇಲೆ ಇರ್ತಕ್ಕಂಥ ಒಂದು ಪ್ರಶ್ನೆ ಇದೆ. ಟ್ರಿಗ್ನೋಮೆಟ್ರಿ ನೋಡ್ಕೊಡ್ರಿ. ಸಮದ್ವಿಬಾಹು ಅಂತ ತೋರಿಸ್ಲಿಕ್ಕೆ ಕೇಳಿದ್ದಾರೆ. ಇದು ಅನುಪಾತ, ಮಧ್ಯಾಂಕ ಕಂಡುಹಿಡಿಲಕ್ಕ, ಬಹುಲಕ. ಇಲ್ಲಿ ಸರಾಸರಿ ಕೇಳಿಲ್ಲ, ಮಧ್ಯಾಂಕ ಮತ್ತು ಬಹುಲಕ ಕೇಳಿದ್ದಾರೆ. ಸ್ವಲ್ಪ ಕನ್ಫ್ಯೂಸ್ ಮಾಡ್ತಾರೆ, ಓಕೆನಾ. ಸಂಭವನೀಯತೆ ಮೇಲೆ ಲೆಕ್ಕ ನೋಡ್ಕೊಡ್ರಿ. ಒಂದು ಬಿಳಿ ಚೆಂಡು ಕೆಂಪು ಚೆಂಡು ಆಗಿರೋದ ಕೇಳಿದ್ದಾರೆ. ಮ ಬಾಹ್ಯ ಬಿಂದುವಿನಿಂದ ವೃತ್ತ ಕೇಳಿದ ಸ್ಪರ್ಶಕಗಳು ಸಮ ಕೇಳಿದ್ದಾರೆ, ಓಕೆನಾ. ನಕ್ಷೆ ನೋಡ್ಕೊಡ್ರಿ. ಆಮೇಲೆ ಇಲ್ಲಿನೂ ಕೂಡ ಈ ಪ್ರಮೇಯ ಕೇಳಿದ್ದಾರೆ. ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾಗಿದ್ರೆ ಅದರ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರ್ತವೆ ಅಂತ ಸಾಧಿಸಲಿಕ್ಕೆ ಕೇಳಿದ್ದಾರೆ. ಸೊ ಲಾಸ್ಟ್ ಇರ್ತಕ್ಕಂಥದ್ದು ಮೂವತ್ತೇಳನೇ ಲೆಕ್ಕ ನೋಡ್ಕೊಡ್ರಿ, ಮೂವತ್ತೆಂಟು. ಇಷ್ಟು ಈ ಒಂದು ಕ್ವಶನ್ ಪೇಪರ್ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳು ಇತ್ತು ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ.